ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಿಖಿಲ್ ಕುಮಾರಸ್ವಾಮಿಯವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡೋದು ಯಾವಾಗ? ಮತ್ತೆ ನಿಖಿಲ್ ಸೋಲಿಂದ ನಿಜವಾಗ್ಲೂ ಖುಷಿ ಪಡ್ತಾ ಇರೋದು ಯಡಿಯೂರಪ್ಪನವರಲ್ವಾ? ಒಂದೇ ಕಲ್ಲಲ್ಲಿ ಎರಡಕ್ಕಿ ಹೊಡೆದು ಬಿಸಾಕಿದ್ರ ಶ್ರೀಮಾನ್ ಯಡಿಯೂರಪ್ಪನವರು. ಮತ್ತೆ ಕುಮಾರಸ್ವಾಮಿಯವರು MP ಚುನಾವಣೆಗೆ ರಾಜೀನಾಮೆ ಕೊಡ್ತಾರೆ, ಗೊತ್ತಾ ನಿಮಗೆ? ನಿಖಿಲ್ ಅವರು ಎಲೆಕ್ಷನ್ ನಿಂತ್ಕೊಳ್ಳೇಬೇಕು ಅಂತ ಹೇಳಿ ದಂಡು ದಾಳಿ ಕಟ್ಕೊಂಡು ಬಂದಂಥ ಕಾರ್ಯಕರ್ತರು ಇವತ್ತು ಎಲ್ಲಿದ್ದಾರೆ? ನಿಜವಾಗ್ಲೂ ಕಾರ್ಯಕರ್ತರು ಬಂದ್ರ? ಇದನ್ನೆಲ್ಲ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣೆಯರನ್ನುವ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ ನಮಗೆ, ದಯವಿಟ್ಟು ಸಹ ನಮಗೂ ಸಹ ಬೆಂಬಲಿಸಿ ಅಂತ ಹೇಳ್ತಾ ನಿಮ್ಮನ್ನು ಕೇಳ್ಕೊತಾ ಒಂದಷ್ಟು ವಿಚಾರಗಳು ನೋಡೋಣ. ಈಗ ಯಾರೇ ಆಗಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತಾರೆ. ನಿಖಿಲ್ ಕುಮಾರಸ್ವಾಮಿ 3 ಸಲ ಸೋತರು. ಎಷ್ಟು? ಸುಮಾರು 6.5 ವರ್ಷದಲ್ಲಿ 3 ಚುನಾವಣೆಗಳನ್ನ ನಿಖಿಲ್ ಅವರು ಸೋಲ್ತಾರೆ. ಆದರೂ ಸಹ ಅವರು ಜನತಾದಳ, ಜಾತ್ಯತೀತ ಜನತಾದಳದ ಯುವ ಅಧ್ಯಕ್ಷ, ಯುವ ಜನತಾದಳದ ಅಧ್ಯಕ್ಷರು ರಾಜೀನಾಮೆ ಕೊಡಬೇಕಲ್ವ? ಅವ್ರ ಬಾಯಲ್ಲಿ ಒಂದೇ ಒಂದು ಪದ ಬರ್ತಾ ಇಲ್ಲ, ನಾನು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತೀನಿ, ನಾನು ಅದೇ ಬೇರೆ ಯಾರಾದರೂ ಆಗಿದೆ, ಬೇರೆ ಇನ್ನೊಬ್ಬ ಯಾರಾದರೂ ಆಗಿದ್ರೆ ಸುಮ್ಮನೆ ಇದ್ರ ನೋಡೋಣ, ತಗೋತಾ ಇರಲಿಲ್ವಾ? ತಗೋತಾ ಇದ್ರೆ ತಾನೆ. ಮತ್ತು ಅಷ್ಟಕ್ಕೂ ನಿಖಿಲ್ ಕುಮಾರಸ್ವಾಮಿ ಅವರು ಸೋತಿದ್ದು ಅಥವಾ ಸೋಲಿಸಿದ್ದು BJPಯವರೇ. 100ಕ್ಕೆ 100% BJPಯವರು ತುಂಬ ಖುಷಿಯಾಗಿದ್ದಾರೆ. ಅದರಲ್ಲೂ ಯಡಿಯೂರಪ್ಪ ಮತ್ತು ಅವ್ರ ಟೀಮ್ ಇದೆಯಲ್ಲ, ಅದು ಒಳಂದೊಳಗೆ ಬಹಳ ಖುಷಿ ಪಡ್ತಾ ಇದೆ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದೆ ಅಂತ. ಇದು ಇಷ್ಟೇ ಕಾರಣ, ಬೇರೆ ಏನೂ ಇಲ್ಲ ಅದಕ್ಕೆ. ನಿಖಿಲ್ ಕುಮಾರಸ್ವಾಮಿ ಯುವಕರಿದ್ದಾರೆ, ಯಡಿಯೂರಪ್ಪನ ಮಗ ವಿಜಯೇಂದ್ರ ಯುವಕರಿದ್ದಾರೆ. ತಮ್ಮ ಮಗನ ಬುಡಕ್ಕೆ ಎಲ್ಲಾದರೂ ಒಬ್ಬ ಯುವಕ ಬೆಳೆದ್ಬಿಟ್ರೆ, ಅದು ಯೋಗೀಶ್ವರ್ ಬೆಳೆದ್ರೆ, ನಿಖಿಲ್ ಬೆಳೆದ್ರೆ ಸಂಚಕಾರ ಅಂತ ಯಡಿಯೂರಪ್ಪನವರು ಚೆನ್ನಾಗಿ ಗೊತ್ತು. ಅವರು ಸಹ ಪಳಗಿರೋ ರಾಜಕಾರಣಿ, ಯಡಿಯೂರಪ್ಪನವರು ಸಹ ಪಳಗಿರುವ ರಾಜಕಾರಣಿ, ತುಂಬ ಚೆನ್ನಾಗಿ ಗೊತ್ತು. ಮತ್ತೆ ಮತ್ತೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಮೊನ್ನೆ ಎಲ್ಲ ಮಂಡ್ಯದಲ್ಲೆಲ್ಲೋ, ನಾನು ಮತ್ತೆ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೀನಿ ಅಂತ. ಅಂದ್ರೆ ಏನರ್ಥ? ಈಗ ಆಲ್ರೆಡಿ ಜನ ನಿಮಗೆ ಚನ್ನಪಟ್ಟಣ ಗೆಲ್ಲಿಸಿದ್ರು, ನಿಮ್ಮನ್ನ MLA ಮಾಡಿದರು. ನೀವು ಅವ್ರ ಜನಗಳ ಭಾವನೆಗೆ ವಿರೋಧವಾಗಿ ಇಡೀ ಚನ್ನಪಟ್ಟಣ ಜನ ಕೇಳ್ತಾರೆ, ದಯವಿಟ್ಟು ನಿಂತ್ಕೋಬೇಡಿ, ನೀವು ರಾಜೀನಾಮೆ ಕೊಡಬೇಡಿ, ಮಂಡ್ಯಕ್ಕೆ ಹೋಗಿ ನಿಂತ್ಕೋಬೇಡಿ ಅಂತ ಹೇಳ್ಬಿಟ್ಟು. ಆದರೂ ಸಹ ನೀವು ರಾಜೀನಾಮೆ ಕೊಡ್ತೀರಿ, ಅವ್ರ ಮಾತು ಕೇಳಲ್ಲ, ಮಂಡ್ಯದಲ್ಲಿ ನಿಂತ್ಕೋತೀರಿ. ಈಗ ಹೇಳ್ತೀರಿ ನಾನು ಮತ್ತೆ ಮುಖ್ಯಮಂತ್ರಿ ಆಗ್ತೀನಿ ಅಂತ. ಇಲ್ಲಿ MP ಎಲೆಕ್ಷನ್ಗಿಂತ ಮುಂಚೆ MLA election ಬರುತ್ತೆ, ಹೌದಾ? ನೀವಲ್ಲಿ ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ಎಲ್ಲರೂ ಅನ್ಕೊಂಡು ನಿಲ್ಲೇಬೇಕು, ಚುನಾವಣೆ ನಿಂತೇ ನಿಲ್ತೀರಾ, ನಿಂತು ಗೆದ್ರೆ ಮತ್ತೆ ಮಂಡ್ಯಕ್ಕೆ ರಾಜೀನಾಮೆ ಕೊಡ್ತೀರಾ. ಇದೇನಿದೆ ಸರ್ಕಸ್ ಮಾಡೋದಿದು? ಯಾಕೆ ಬೇಕು ಈ ಸರ್ಕಸ್? ಯಾಕಾಗುತ್ತೆ ಅಂದರೆ, ಎಲ್ಲದೂ ನಾನೇ, ಬ್ಯಾಟ್ಸ್ಮನು ನಾನೇ, ಬೌಲರು ನಾನೇ, ಅಂಪೈರು ನಾನೇ, ಕೊನೆಗೆ ಪ್ರೇಕ್ಷಕರು ನಾನೇ ಅಂದಾಗ ಮಾತ್ರ ಇದು ಬರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದ್ರೆ, ಎಲ್ಲರೂ ಹೇಳ್ತಾರೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕಾರ್ಯಕರ್ತರು ಒತ್ತಡ ಹಾಕಿದ್ರು, ಒತ್ತಡ ಹಾಕಿದ್ರು, ಕಾರ್ಯಕರ್ತರು ಬಂದ್ರು, ದಂಡು ದಾಳಿ ಬಂದ್ರು, ಗಾಡಿ ಕಟ್ಕೊಂಡ್ ಬಂದ್ರು, ಬಸ್ಸಲ್ಲಿ ಬಂದ್ರು, ಇವ್ರು ಒತ್ತಡದಿಂದ ನಿಂತ್ಕೊಂಡೆ ಅಂತ ಹೇಳ್ತಾರಲ್ಲ, ಎಂತ ಹಸಿ ಸುಳ್ಳು. ಅವ್ರಿಗೆ ಗೊತ್ತಿಲ್ವಾ? ಅವ್ರಿಗೆ ಗೊತ್ತಿಲ್ವಾ ಅದು? ಜನ ಏನ್ ಬೇಕು, ಬಟ್ಟಂಗಿಗಳು ಏನ್ ಬೇಕಾದ್ರು ಹೇಳ್ತಾರೆ. ಒಂದಷ್ಟು ಜನ ಎಲ್ಲರೂ ಹೇಳ್ತಾ ಇಲ್ಲ, ನಿಜವಾದ ಕಾರ್ಯಕರ್ತರು ಬೇರೆ ಇರ್ತಾರೆ, ಅವ್ರ ಬದುಕು ಜೀವನ ಇರುತ್ತೆ. ಒಂದಷ್ಟು ಜನ ಸುಮ್ಮನೆ ಮೇಲ್ನೋಟಕ್ಕೆ ಅವರು ಹಿಂದೆ ಮುಂದೆ ಓಡಾಡ್ಕೊಂಡಿರ್ತಾರಲ್ಲ, ಇವರು ಮೆಚ್ಚಕ್ಕೋಸ್ಕರ ಮಾತಾಡ್ತಾರೆ. ಕನ್ನಡದಲ್ಲಿ ಒಂದು ಕತೆ ಇದೆ. ಒಬ್ಬ ರಾಜ ಕೇಳ್ತಾನೆ, ಈ ರಾಜ್ಯದಲ್ಲಿ ಅಂದ್ರೆ ನನ್ನ ರಾಜ್ಯದಲ್ಲಿ ಪವಿತ್ರವಾದ್ದು ಯಾರಿಗೆ ಸೇರ್ಬೇಕು? ರಾಜನಿಗೆ ಸೇರ್ಬೇಕು. ಬೆಲೆಯುಳ್ಳದ್ದು ಯಾರಿಗೆ ಸೇರ್ಬೇಕು? ರಾಜನಿಗೆ ಸೇರ್ಬೇಕು. ಸುಂದರವಾಗಿರೋ ಹೂವು ಯಾರಿಗೆ ಸೇರ್ಬೇಕು? ರಾಜನಿಗೆ ಸೇರ್ಬೇಕು. ಸುಂದರವಾಗಿರೋ ಹೆಣ್ಣು ಹುಡುಗಿ ಯಾರಿಗೆ ಸೇರ್ಬೇಕು? ರಾಜನಿಗೆ ಸೇರ್ಬೇಕು ಅಂತೇಳಿ ತನ್ನ ಮಗಳ, ಸುಂದರವತಿಯಾದ ತನ್ನ ಮಗಳನ್ನೇ ರಾಜ ಮದುವೆ ಆದ್ನಂತೆ. ಯಾವಾಗ ಈ ಅಭಿಪ್ರಾಯ ಕೇಳಿದ್ದ ಅಂದ್ರೆ, ಕೇವಲ ಔದಪ್ಪಗಳನ್ನು ಮಾತ್ರ ಕೂರ್ಸ್ಕೊಂಡು ಕೇಳಿದ್ನಂತೆ. ಎಲ್ಲದಕ್ಕೂ ಹೌದು ಹೌದು ಅನ್ಬೇಕು, ನಾನು ಹೇಳಿದ್ಕೆಲ್ಲ ಹೌದು ಹೌದು ಅಂದ್ರೆ ಕೂರ್ಸ್ಕೊಂಡು ಅಭಿಪ್ರಾಯ ಕೇಳಿದ್ನಂತೆ. ಇಲ್ಲ ರಾಜ, ನೀನ್ ಮಾಡ್ತಾ ಇರೋದು ತಪ್ಪು, ನೀನ್ ಒಬ್ಬನೇ ಮನುಷ್ಯ ಅಲ್ಲ, ನಿನ್ನಂಗೆ ಎಲ್ಲರೂ ಉಪ್ಪು ಖಾರ ತಿಂತಾರೆ, ಎಲ್ರಿಗೂ ಬದುಕಿದೆ, ನಿನ್ನಂಗೆ ಮನಸ್ಸಿದೆ, ನೀನ್ ರಾಜ ಆಗಿದೆಯಾ, ರಾಜ ಆಗಿರ್ಬೋದು, ಇನ್ನೊಬ್ಬ ಮಂತ್ರಿನೋ ಸಾಮಂತನೋ ರೈತನೋ ಮತ್ತೇನೋ ಆಗಿರ್ತಾನೆ, ಅವ್ರಿಗೂ ನಿನ್ನಂಗೆ ನಿನಗೇನು ಬೇಕು ಅನ್ಸುತ್ತೆ, ಎಲ್ರಿಗೂ ಆಗ ಬೇಕನ್ಸುತ್ತೆ ಅಂತ ಹೇಳುವ ಪ್ರಶ್ನೆ ಮಾಡುವವ್ರನ್ನ ಹೊರಗಿಟ್ಬಿಟ್ಟು ಹೇಳಿದ್ಕೆಲ್ಲ ಹೌದಪ್ಪ ಹೌದಪ್ಪ ಅಂದ್ರೆ ಮಾತ್ರ ಇಟ್ಕೊಂಡು ಅಭಿಪ್ರಾಯ ಕೇಳಿದಂತೆ. ಹಂಗೆ ಈ ರಾಜಕಾರಣಿಗಳು ಹೇಳ್ತಾರಲ್ಲ, ಎಂತದಪ್ಪ ಕಾರ್ಯಕರ್ತರ ಒತ್ತಡ ನಿಂತ್ಕೊಂಡೆ, ನಿನ್ ಮಗನ್ ನಿಲ್ಲಿಸ್ಬೇಕು, ನಿಮ್ಮ ಮನೆಯವ್ರನ್ನ ನಿಲ್ಲಿಸ್ಬೇಕು ಅಂತ ಹೇಳಿದ್ರು, ಆ ಒತ್ತಡಕ್ಕೆ ನಿಂತ್ಕೊಂಡೆ ಅಂತ ಹೇಳೋದು ಇಂಥದೇ ಬೂಟಾಟಿಕೆ ಮಾತು ಬಿಟ್ರೆ ಬೇರೆ ಏನೂ ಇಲ್ಲ. ಯಾವ ರಾಜಕಾರಣಿ ಬಂದ್ಬಿಟ್ಟು ಕಾರ್ಯಕರ್ತ ಬಂದ್ಬಿಟ್ಟು ನಿಮ್ಮ ಮಗನ್ ನಿಲ್ಲಿಸಲೇಬೇಕು ಅಂತ ಒತ್ತಡ ಹಾಕ್ತಾರ್ರಿ? ಯಾರು ಒತ್ತಡ ಹಾಕಲ್ಲ, ಗೊತ್ತಾನೆ? ಮತ್ತೆ ನಿಖಿಲ್ ಕುಮಾರಸ್ವಾಮಿ ಅವರು ನೈತಿಕ ಹೊಣೆ ಹೊತ್ತು, ಅಂದ್ರೆ ನೀವು ಯುವ ಜನತಾದಳದ ಅಧ್ಯಕ್ಷನಾಗಿ ನೀವು ಫೇಲ್ ಆಗಿದ್ರ ಅಂತ ಅನ್ಸಲ್ವಾ? ಮೂರು ಮೂರು ಸಲ ಫೇಲ್ ಆಗಿದ್ರ, ಏನ್ ಕೆಲಸ ಮಾಡಿದ್ರ? ದಯವಿಟ್ಟು ಈಗ ನೋಡಿ, ರಾಹುಲ್ ಗಾಂಧಿಯವರು AICC president ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಯಾಕಂದ್ರೆ ಅವ್ರ ಪಕ್ಷ ಇಡೀ ದೇಶದಲ್ಲಿ ಅವರ ನೇತೃತ್ವ ಸೋತ್ಕೊಂಡು ಹೋಗುತ್ತೆ. ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತಾರೆ, ಯಾವ ಕಾರಣಕ್ಕೂ ತಾನು ಆಗಲ್ಲ ಅಂತಾರೆ. ಎಷ್ಟರ ಮಟ್ಟಿಗೆ ನಾನು ಮತ್ತೆ ವಹಿಸ್ಕೊಳ್ಳಲ್ಲ ಅಂತಾರೆ ಅಂದ್ರೆ, ಸ್ವತಃ ಆರೋಗ್ಯ ಸರಿ ಇಲ್ದರು ಸೋನಿಯಾ ಗಾಂಧಿಯವರು ತಾತ್ಕಾಲಿಕವಾಗಿ ಪಕ್ಷದ ಅಧ್ಯಕ್ಷ ಆಗಬೇಕಾಗುತ್ತೆ. ಆ ಮಟ್ಟಕ್ಕೆ ರಾಹುಲ್ ಗಾಂಧಿಯವರು ಆಗಲ್ಲ ಅಂತಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ನಿಮ್ಮ ಬಾಯಿಲೆ ಬರ್ತಾ ಇಲ್ವಲ್ಲ, ಕೊಡಿ ಬೇರೆಯವ್ರಿಗೆ, ಬೇರೆಯವ್ರು ಯಾರು ಇಲ್ವಂಗಾದ್ರೆ ಬೇರೆಯವ್ರಿಗೆ ಕೊಡಿ, ನೈತಿಕ ಹೊಣೆ ಹೊತ್ತು ನಾನು ರಾಜೀನಾಮೆ ಕೊಡ್ತೀನಿ ಅಂತ ಮಾತಾಡ್ತಾ ಇಲ್ಲ ನೀವು, ಹೇಳ್ಬೇಕಲ್ವಾ? ಬೇರೆಯವ್ರಿಗೊಂದು ನಿಮ್ಗೊಂದ, ಹಂಗಾದ್ರೆ ಬೇರೆ ಯಾರು ಗತಿ ಇಲ್ವಾ ಹಂಗಾದ್ರೆ ನಿಮ್ಮ ಪಕ್ಷದಲ್ಲಿ? ನೀವು ಖಂಡಿತ 100ಕ್ಕೆ 100% ನೀವು ಫೇಲ್ ಆಗಿದ್ರ. ಯಾಕೆಂದ್ರೆ ಯುವ ಜನತಾದಳದ ಅಧ್ಯಕ್ಷನಾಗಿ ಎಷ್ಟು ಜಿಲ್ಲೆಗಳನ್ನು ಸುತ್ತಿದ್ರ, ಎಷ್ಟು ಜನ ಮೀಟ್ ಮಾಡಿದ್ರ, ಯಾವ ಹೋರಾಟ ಮಾಡಿದ್ರ, ದಯವಿಟ್ಟು ಒಂದು ಟಿಪಿ ತೋರಿಸಿದ್ರ ನೋಡೋಣ, ಇರುತ್ತಾನೆ ಎಲ್ರಿಗೂ, ದಯವಿಟ್ಟು ತೋರಿಸಿ ರೀ. 80 ದಾಟಿರೋ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಆ ವಯಸ್ಸು ಇಡೀ ದೇಶ ಸುತ್ತಾವ್ರು ಸ್ವಾಮಿ, ಪಕ್ಷ ಕಟ್ಟಬೇಕು ಅಂತ. ನಿಮ್ಗೆ ಏನಾಗಿದೆ? ಸೋತಿದ್ರಲ್ವ? ನಿಮ್ಗಿರೋ ಅರ್ಹತೆ ಏನು? ಮಾಜಿ ಮುಖ್ಯಮಂತ್ರಿ ಮಗ, ನಾವು ಮಾಜಿ ಪ್ರಧಾನಮಂತ್ರಿ ಮಗ.
ಇದು ಒಂದು ರೀತಿ ಏರಲ್ಪಟ್ಟಿದ್ದಲ್ವಾ? ಈ ಸರ್ಕಸ್ ಯಾಕೆ ಇಷ್ಟೆಲ್ಲ? ಒಂದು ಕೆಲಸ ಮಾಡಿ ಸ್ವಾಮಿ, ಯಾವ ಮಟ್ಟಕ್ಕೆ ಬರುತ್ತೆ ಅಂದ್ರೆ ಈ ಜನಗಳ ಟ್ರೋಲ್, ಕೆಲವರು ಟ್ರೋಲ್ ಮಾಡಿರಲ್ಲ, ಎಲ್ಲಿದೆಯಾ ನಿಖಿಲ್ ಎಲ್ಲಿದೆಯಪ್ಪ ಅಂತ. ದಯವಿಟ್ಟು ಆ ಥರ ಮಾಡಬಾರ್ದು ಯಾರುವೆ. ಟ್ರೋಲ್ ಮಾಡಿದ್ರಲ್ಲ, ಇನ್ನು ಮುಂದೆ ಹೆಂಗ್ ಬರುತ್ತೆ ಗೊತ್ತಾ ನಿಮಗೆ? ಯಾವುದಾದ್ರೂ ಬೇರೆ ಬೇರೆ MLAಗಳು ಕೇಳಕ್ಕೆ ಶುರು ಮಾಡ್ತಾರೆ, ದಯವಿಟ್ಟು ನಮಗೆ ನಿಖಿಲ್ನ ಹಾಕಿ, ನಮ್ಮ ಎದುರುಗಡೆ ನಿಖಿಲ್ನ ಸ್ಪರ್ಧಿಸಿ, ಅವರು ಸ್ಪರ್ಧೆ ಮಾಡಲಿ, ನನ್ಗೆ ಅನುಕೂಲ ಆಗುತ್ತೆ, ನನ್ಗೆ ಗೆದ್ಬಿಡ್ತೀನಿ ಅನ್ನೋ ಮಟ್ಟಕ್ಕೆ ಶುರು ಮಾಡ್ತಾರೆ. ಇನ್ನು ಬೇರೆ ಬೇರೆ 224 ಕ್ಷೇತ್ರದ ಬೇರೆ ಬೇರೆ ಪಕ್ಷದವರು ಇದ್ದಾರಲ್ಲ, ನಿಖಿಲ್ ಅವ್ರನ್ನ ನಮ್ಮ ಕ್ಷೇತ್ರಕ್ಕೆ ಹಾಕಿ ನನಗೆ ಗೆಲ್ಲಕ್ಕೆ ಈಸಿ ಆಗುತ್ತೆ ಅನ್ನೋ ಮಾತನ್ನ ಆಡಕ್ಕೆ ಶುರು ಮಾಡ್ತಾರೆ. ಆ ಮಟ್ಟಕ್ಕೆ ಬರೋಕ್ಕಿಂತ ಮುಂಚೆ ದಯವಿಟ್ಟು ಈ ಬೇಡ, ಈ ಚುನಾವಣೆ ರಾಜಕಾರಣ ಬೇಡ, MLCನ ಏನೋ ಮಾಡಿ ವಿಧಾನಸೌಧ ಕರ್ಕೊಂಡೋಗಿ, MLC ಮಾಡಿ ಕರ್ಕೊಂಡೋಗಿ ಸ್ವಾಮಿ. ಸುಮಾರು 6-6.5 ವರ್ಷದಲ್ಲಿ ಇಡೀ ದೇವೇಗೌಡರು 65 ವರ್ಷದ ರಾಜಕಾರಣಗಳಲ್ಲಿ 6.5 ವರ್ಷ ಅಷ್ಟೇ ಅಧಿಕಾರ ಮಾಡಿದ್ದವರು. ನೀವು 6.5 ವರ್ಷದಲ್ಲಿ 3 ಚುನಾವಣೆ ಕಂಟೆಸ್ಟ್ ಮಾಡ್ತಾರ, ಸೋಲ್ತೀರಾ ಅಂದ್ರೆ ಏನರ್ಥ? ನಿಮ್ಗೊಂದು ಬದ್ಧತೆ ಇರುತ್ತಲ್ವಾ? ಮಂಡ್ಯದಲ್ಲಿ ಫಸ್ಟ್ ಸೋತ್ರಪ್ಪ, ಆಯ್ತು ಸೋತ್ರಿ, ತೊಂದರೆ ಇಲ್ಲ, ನೀವು ನಾನು ಮಂಡ್ಯ ಬಿಟ್ಟು ಹೋಗಲ್ಲ, ಸೋತಿರ್ಬೋದು, ಮುಂದಿನ ಚುನಾವಣೆ ಮಂಡ್ಯದಲ್ಲೇ ನಿಂತ್ಕೋತೀನಿ, ಇರ್ಬೋದು ತಾಳ್ಮೆಯಿಂದ, ಯಾಕಿರಲಿಲ್ಲ? ಈಗಲೂ ಹೇಳ್ತೀನಿ, ಈಗಲೂ ಚನ್ನಪಟ್ಟಣ ಸೋತಿದ್ರಲ್ವಾ, ಬಹಿರಂಗ ಒಂದು ಮಾತಾಡಿ ನೋಡೋಣ. ನಾನು ಮುಂದೆ ಎಲೆಕ್ಷನ್ಗೆ ನಿಂತರೆ ಚನ್ನಪಟ್ಟಣದಲ್ಲೇ ನಿಲ್ಲೋದು, ಬೇರೆ ಎಲ್ಲೂ ಕಂಟೆಸ್ಟ್ ಮಾಡಲ್ಲ, ಎಲ್ಲೂ ನಿಂತ್ಕೊಳಲ್ಲ. ನೀವು ಸೋಲಿಸಿರ್ಬೋದು, ನಿಮ್ಮ ಸೇವೆ ಮಾಡ್ತೀನಿ, ನಿಮ್ಮ ಕೆಲಸ ಮಾಡ್ತೀನಿ, ನಿಮಗೆ ಧ್ವನಿ ಆಗ್ತೀನಿ, ನಿಮ್ಮ ಪರವ ನಿಂತ್ಕೊಂಡು ಹೋರಾಡ್ತೀನಿ, ನಿಮ್ಮ ಸಾಧಕ ಬಾಧಕಗಳಿಗೆ, ನಿಮ್ಮ ಕಷ್ಟ ಸುಖಗಳಿಗೆ ನಾನು ಮುಂಚೂಣಿಯಲ್ಲಿ ನಿಲ್ತೀನಿ, ನಾನು ಬೇರೆ ಕ್ಷೇತ್ರ ನಿಂತ್ಕೊಳಲ್ಲ, ಚನ್ನಪಟ್ಟಣದಲ್ಲೇ ಮತ್ತೆ ನಿಂತ್ಕೊಳೋದು ಅಂತ ಒಂದೇ ಒಂದು ಮಾತು ನಿಮ್ಮ ಬಾಯಲ್ಲಿ ಬರಲಿಲ್ಲ ಇದುವರೆಗೆ. ಮಾತಾಡಿ ನೋಡೋಣ, ಸಾಧ್ಯನೇ ಇಲ್ಲ. ಸುಮ್ಮನೆ ಯಾರು ಹುಚ್ಚು ಹುಚ್ಚು ಥರ ಕೆದರು ಒಂದಷ್ಟು ಜನ ಹುಡುಗರು ಹೋಗ್ಬಿಟ್ಟು ಸಾವಿರ ಬೈಕಂಗೆ ಕೂತ್ಕೊಳ್ಳೋದು, ಇನ್ನೇನೋ ಮಾಡಕ್ಕೆ ಕೂತ್ಕೊಳ್ಳೋದು, ಏನು ಪ್ರಯೋಜನ? ನಿಜವಾಗ್ಲೂ ಖುಷಿ ಪಟ್ಟಿರೋದು ಅರ್ಥ ಮಾಡ್ಕೊಳ್ಳಿ BJPಗರೇ. ಕಾರಣ ತುಂಬ ಸಿಂಪಲ್, ತುಂಬ ಸರಳವಾದ್ದು. BJP high command ಜೊತೆ, ಅದರಲ್ಲೂ ವಿಶೇಷವಾಗಿ ಮೋದಿ ಮತ್ತು ಅಮಿತ್ ಶಾ ಜೊತೆ ಕುಮಾರಸ್ವಾಮಿ ಅವ್ರ ನಂಟು ಚೆನ್ನಾಗಿದೆ. ಅದು ಸುಮ್ಮನೆ ಚೆನ್ನಾಗಿರಲ್ಲ, ಅವರು ಚೆನ್ನಾಗಿ ಕೊಬ್ಬಿಸ್ತಾ ಇರ್ತಾರೆ, ಕೊಬ್ಬಿಸ್ತಾ ಇರ್ತಾರೆ, ಒಂದಿನ ಬಲಿ ಹೊಡಿತಾರೆ. ಎಂಥ ಬಲಿ ಹೊಡಿತಾರೆ ಅಂದ್ರೆ ಉಸಿರಾಡಂಗಿಲ್ಲ, ಕೈ ಕುಯ್ಕ್ ಅನ್ನಂಗಿಲ್ಲ, ಮ್ಯಾಕ್ ಕೇಳಂಗಿಲ್ಲ, ಅಂಥ ಬಲಿ ಹೊಡಿತಾರೆ. ಅದಕ್ಕೋಸ್ಕರ ಕೊಬ್ಬಿಸ್ತಾವ್ರೆ, ಚೆನ್ನಾಗಿ ಕೊಬ್ಬಿಸ್ತಾವ್ರೆ, ಚೆನ್ನಾಗಿ ಗೊತ್ತವ್ರಿಗೆ ಹೆಂಗ್. ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ, ಅವರ ಮೋದಿಯವರ ಗಳಸ್ಯ ಕಂಠಸ್ಥ, ಸ್ನೇಹಿತ ಅಂತಿರೋ, ಅನ್ನದಾತ ಅಂತಿರೋ, ಗುರು ಅಂತಿರೋ, ಶಿಷ್ಯ ಅಂತಿರೋ, ಅಂತಾರಾಷ್ಟ್ರೀಯ ಕಳ್ಳ ಅದಾನಿ. ಅವನಿಗೇನು ಅನುಕೂಲ ಮಾಡ್ಕೊಡ್ಬೇಕು, ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ನಿಮ್ಗೆ ಯಾವ ಖಾತೆ ಕೊಟ್ಟಿದ್ದಾರೆ, ಯಾವ ಖಾತೆ ಕೊಟ್ಟಿದ್ದಾರೆ ನಿಮ್ಗೆ ಅಲ್ವಾ? ಇದಕ್ಕೋಸ್ಕರ ಕುಮಾರಸ್ವಾಮಿ ಅವ್ರನ್ನ ಕುಬ್ಬಿಸ್ತಾ ಇದ್ದಾರೆ. ಈಗ ಇಲ್ಲಿ ಅದರಲ್ಲೂ ಒಕ್ಕಲಿಗ BJP ರಾಜಕಾರಣಿಗಳಿದ್ರಲ್ಲ, ಅಶ್ವತ್ಥ ನಾರಾಯಣ ಇರ್ಬೋದು, ರವಿ ಅವರು ಇರ್ಬೋದು, ಅಶೋಕ್ ಅವ್ರು ಇರ್ಬೋದು, ಇವ್ರುಗಳಿಗೆಲ್ಲ ಮೆಣಸಿನ್ಕಾಯಿ ಇಟ್ಟಂಗೆ ಆಗ್ತಾ ಇದೆ, ತಡ್ಕಣಕ್ ಆಗ್ತಾ ಇಲ್ಲ. ಸಹಜ ಅಲ್ವಾ? ಯಾವುದೋ ಪಕ್ಷದವ್ರನ್ನ ಇವತ್ತು ಮೋದಿಯವ್ರನ್ನ ಇವರೆಲ್ಲ ಮೀಟ್ ಮಾಡ್ಬೇಕು ಅಂದ್ರೆ ಕಾಯ್ಬೇಕು ಅದು ತಿಂಗಳಾನ್ಗಟ್ಟಲೆ. ಅವ್ರ ಎದುರುಗಡೆ ಉಸಿರು ಬಿಡಂಗಿಲ್ಲ, ಊಸಂಗೂ ಇಲ್ಲ, ಕೆಮ್ಮಂಗೂ ಇಲ್ಲ, ಹೇಳಿದ್ಕೆ ಜಿ ಉಜೂರ್ ಹಿಂಗಿರ್ಬೇಕು. ಇಂಥ ವಾತಾವರಣ ಇದ್ದಾಗ ನಿಮಗೆ ಅಷ್ಟೊಂದು ಪ್ರಾಶಸ್ತ್ಯ ಕೊಡ್ತಾರೆ. ಸಕುಟುಂಬ ಪರಿವಾರ ದೇವೇಗೌಡರನ್ನ ಚೇರಲ್ಲಿ ಕೂರಿಸ್ಕೊಂಡು ಒಂದ್ ಕಡೆ ರೇವಣ್ಣವರು, ಒಂದ್ ಕಡೆ ಕುಮಾರಸ್ವಾಮಿಯವರು, ಒಂದ್ ಕಡೆ ನಿಖಿಲ್ ಅವರು, ಹಿಂದ್ಗಡೆ ಮೋದಿಯವರು ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾರೆ. ಇಷ್ಟೆಲ್ಲ ಕುಮಾರಸ್ವಾಮಿ ಹುಟ್ಟುಹಬ್ಬಕ್ಕೆ ಶುಭಾಶಯ ಹೇಳ್ತಾರೆ, ಟ್ವೀಟ್ ಮಾಡ್ತಾರೆ. ಇಷ್ಟೊಂದು ಪ್ರಾಮುಖ್ಯತೆ ಕೊಡುವಾಗ ನಾವು ಪಕ್ಷ ಕಟ್ಟಿದವರು, ನಾವು ಬೆಳೆಸ್ತವರು, ಸೋಲು ಗೆಲುವು ಉಂಡವರು, ನಮಗೆ ಮೂಸಲ್ವಲ್ಲ, ಇವ್ರು ಬಂದ್ರು ಹಿಂಗಾಯ್ತಲ್ಲ ಅಂತೇಳಿ ಅವರು ಸೋಲಿಸಿದ್ರು ಈ ಸಲ. ಅದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, BJPಯವರೇ ಸೋಲಿಸಿದ್ದು ಅನ್ನೋಕ್ಕೆ ಬರೀ ಸಾಬ್ರನ್ನ ಯಾಕೆ ಹೇಳ್ತೀರಿ ನೀವು? ಅಲ್ಲಿ ಯೋಗೀಶ್ವರ್ ಬಿಟ್ಟಿರೋದು 1,12,000 ಓಟು, ಸಾಬ್ರದ ಒಂದು 25,000 ಓಟು, ಬಾಕಿ ಓಟು ಯಾರು ಹಾಕಿದ್ದು? JDS BJP Congress separate separate ನಿಂತಾಗ 23ರಲ್ಲಿ ಕುಮಾರಣ್ಣನಿಗೆ 95,000 ಓಟ್ ಬರುತ್ತೆ. ಈ ನಿಖಿಲ್ ಅವ್ರಿಗೆ BJP JDS ಸೇರಿದ್ರೆ 87,000 ಓಟ್ ಬರುತ್ತೆ. ಹಂಗಾರೆ BJP ಯಾರು ಓಟ್ ಹಾಕಿದ್ದಾರೆ? JDS ಓಟೆ ಹಾಕಿಲ್ಲ ರೀ ಅವರು, ಸಾಧ್ಯನೇ ಇಲ್ಲ. ಅವ್ರಿಗೆ ಸೋಲ್ಸ್ಬೇಕಾಗಿತ್ತು. ಅವ್ರ ಉದ್ದೇಶನೇ JDSನ ನಿರ್ನಾಮ ಮಾಡೋದು. ಅದು ಇಂಡೈರೆಕ್ಟಾಗಿ ಇವ್ರಿಗೆ ಕೊಟ್ಟಿರೋದು ಟಾಸ್ಕು. ಯಾರು ಮೋದಿ ಅಮಿತ್ ಶಾ ಅವರು ಸಂಘಿಗಳು ಕೊಟ್ಟಿರೋ ಟಾಸ್ಕ್ ಅದು, RSS ತಂತ್ರ ಅದು. ನಿಮಗೆ ಈ ಕ್ಷಣದ ಏನೋ ನೊಚ್ಚಿಗೆ ಆಗ್ತಾ ಇದೆ ಅಂತೇಳಿ ನೀವು ಬೆಂಕಿ ಕಾಸ್ಕೊಳಕ್ಕೆ ಹೋಗ್ತಿದ್ರೆ ಆ ಬೆಂಕಿ ಸುಟ್ಟುತ್ತೆ ಸುಡುತ್ತೆ ನಿಮ್ಮನ್ನ ಅಂದ್ರೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಮತ್ತು ಇನ್ನೊಂದು ನೋಡಿ, 136 ಬಂದಿದೆ ಕಾಂಗ್ರೆಸ್ಸು, ಇವಾಗ ಇನ್ನೂ ಒಂದೆರಡು ಜಾಸ್ತಿ ಆಯ್ತು ಅಂತ ಅನ್ಕೋತೀನಿ. ಇವ್ರನ್ನ ಸಿದ್ದರಾಮಯ್ಯ ಅಂತ ಒಬ್ಬ ಅನುಭವಿ ರಾಜಕಾರಣಿಯನ್ನ ಸದನದಲ್ಲಿ, ಹೌಸಲ್ಲಿ ದೊಡ್ಡ ಮಟ್ಟದಲ್ಲಿ ಎದುರಿಸ್ ನಿಲ್ಲಕ್ಕೆ ಈ ಪ್ರತಿಪಕ್ಷದಲ್ಲಿ ಯಾರಿಗೂ ಸಾಧ್ಯ ಇಲ್ಲ. ಅದೇನೋ ಅಷ್ಟೋ ಇಷ್ಟ ಇದ್ದಿದ್ರು ಕುಮಾರಸ್ವಾಮಿ ಅವ್ರಿಗಿತ್ತು. ನೀವೇ ಪಲಾಯನ ಮಾಡ್ಬಿಟ್ರಿ, ನಿಮಿತ್ತನೇ ಇದ್ದಿದ್ದು. ಆರ್ ಅಶೋಕ್ ಅವ್ರ ಕೈಲಾಗುತ್ತಾ? ಸಾಧ್ಯನೇ? ಏ ಅಶೋಕ ಕುತ್ಕೋ ಕುತ್ಕೋ ಮುಚ್ಚೋ ಬಾಯ್ ಅಂದ್ಬಿಡ್ತಾರೆ ಸಿದ್ದರಾಮಯ್ಯ. ಯಾರೂ ಇಲ್ಲ. ಕುಮಾರಸ್ವಾಮಿ ಅವರು ಅಷ್ಟಷ್ಟು ನಿಮ್ಗಿದ್ದಿದ್ದು, ನೀವು ಪಲಾಯನ ಮಾಡ್ಬಿಟ್ರಿ ಯಾಕೆ? ಮಂಡ್ಯದಲ್ಲಿ ಬಿಡಿ, ನಿಮ್ಮ ಮಗನ್ನೇ ನಿಲ್ಲಿಸ್ಬೋದಿತ್ತು. ಪುಟ್ಟರಾಜ್ ಅವರು ಅಂತ ಮೊದಲೇ ಅನೌನ್ಸ್ ಆಗಿತ್ತಲ್ಲ, ಅವ್ರು ನಿಲ್ಲಿಸ್ಬೋದಾಗಿತ್ತು. ನೀವು ಹೇಳ್ಕೊಂತಿರ್ತಿದ್ರಲ್ವಾ, ನೀವು ಯಾಕೆ ಹೋದ್ರಿ? ಇಲ್ಲಿ ನಿಂತು ಕರ್ನಾಟಕದ ಜನಗಳ ಪರವಾಗಿ ಸರ್ಕಾರದ ವಿರುದ್ಧವಾಗಿ ಧ್ವನಿ ಎತ್ತಬೇಕಾಗಿತ್ತು ನೀವು, ವಿಧಾನಸೌಧದಲ್ಲಿ ಇರ್ಬೇಕಾಗಿತ್ತು ನೀವು. ನಿಮ್ಮ ಸ್ವಾರ್ಥ ಅಲ್ವಾ? ನಿಮಗೂ ಯಾರು ಹೆಂಗ್ ಬೇಕಾದ್ರೂ ನಿಮ್ಗೆ ಅಧಿಕಾರ ಬೇಕು ಅನ್ನೋದಲ್ವಾ? ಅದು ತಪ್ಪಲ್ವ ಹೋಗಿದ್ದದು? ಮತ್ತೆ ಬಿಡಿ, ನಿಮ್ಮ ಪಕ್ಷದಲ್ಲಿ ಆಯ್ತು ಅಲಯನ್ಸ್ ಮಾಡ್ಕೊಂಡಿದ್ರ, ಬೇರೆ ನಿಂತ್ಕೊಳ್ಳಿ ಗೆಲ್ಲಿ, ಇನ್ಯಾರೋ ಮಂತ್ರಿ ಆಗಿರ್ಲಿ ಬಿಡಿ, ನೀವೇ ಯಾಕೆ ಆಗಿರ್ಬೇಕು ಕೇಂದ್ರದಲ್ಲಿ? ನೀವು ಇಲ್ಲಿ ರಾಜ್ಯದಲ್ಲಿ ಇರ್ಬೇಕಾಗಿತ್ತು. ಒಬ್ಬರನ್ನ ತೋರಿಸಿ ನೋಡೋಣ. JDS ಮತ್ತು BJP ಎರಡೂ ಪಕ್ಷದಲ್ಲಿ ಸಿದ್ದರಾಮಯ್ಯನ ಎದುರಿಸುವ, ಸದನದಲ್ಲಿ ಎದುರಿಸುವಂಥವ್ರು ಒಬ್ಬರು ಕಾಣ್ತಾ ಇಲ್ಲ. ಅಷ್ಟಷ್ಟು ನಿಮಗಿತ್ತು. GD ದೇವೇಗೌಡರು ಸೈಡ್ ಲೈನ್ ಮಾಡಿದ್ರ, ಅನುಭವಿ ರಾಜಕಾರಣಿ, ಸಿದ್ದರಾಮಯ್ಯನ ಸೋಲಿಸಿದಂಥ ಘಟ ಅದು. ಅಂಥ ಘಟಾನು ಜಟ್ಟಿ ತಗೊಂಡೋಗಿ ದೇವೇಗೌಡರು ಹೇಳಿದ ಮಾತು ಜಟ್ಟಿ ಸೈಡ್ಗೆ ಹಾಕಿದ್ರಿ. ನಿಮಗಾರು ಇತ್ತದು ಸಿದ್ದರಾಮಯ್ಯ ಎದುರಿಸಕ್ಕೆ, ನೀವು ಇರಬೇಕಾಗಿತ್ತು, ನೀವೇ ಹಾಕೋದ್ರಿ ಅಲ್ವಾ? ಈಗಲೂ ನಿಖಿಲ್ ಕುಮಾರಸ್ವಾಮಿಯವರು ರಾಜೀನಾಮೆ ಕೊಡಬೇಕಲ್ವ? ಅದಕ್ಕೆ ಹೇಳಿದ್ದು ಕರ್ನಾಟಕದ ಪ್ರತಿಪಕ್ಷ ಇವತ್ತು ಮೇಟಿ ಇಲ್ಲ, ಅದಕ್ಕೆ ಮೇಟಿ ಬೇಕಲ್ವಾ?
ಇನ್ನು ಎಷ್ಟು ದಿವಸ ಈ ಆಟ ಆಡ್ತೀರಾ? ಅದಕ್ಕೋಸ್ಕರ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ದಯವಿಟ್ಟು MLC ಮಾಡಿ ಕರ್ಕೊಂಡು, ಇಲ್ಲಾಂದ್ರೆ ಇದು ಬದರೆಲ್ಲ ಕರೀತಾರೆ, ಬನ್ನಿ ಬನ್ನಿ ನಮ್ಮ ಕ್ಷೇತ್ರಕ್ಕೆ ನಿಲ್ಲಿಸಿ, ನಮ್ಮ ಕ್ಷೇತ್ರಕ್ಕೆ ನಿಲ್ಲಿಸಿ ಅಂತ. ಆಗದಿ ತನ್ಕೊಳೋದು ಬೇಡ. ನಿಖಿಲ್ ಅವರೇ ರಾಜೀನಾಮೆ ಕೊಡಿ, ಕುತ್ಕೊಂಡು ತಣ್ಣಗೆ ಯೋಚನೆ ಮಾಡಿ ಬಿಟ್ಕೊಡ್ರಿ ಬೇರೆಯವ್ರಿಗೆ. ಕರ್ನಾಟಕ ಬರ್ಗೆಟ್ಟೋಗಿದೆ ಅಂದರೆ ಬೌದ್ಧಿಕವಾಗಿ ಯಾರೂ ಇಲ್ಲ, ಅಷ್ಟೊಂದಿದಾರ ದಡ್ರ. ನಿಮ್ಮಂಗೆ ಮೂರ್ ಮೂರು ಸಲ ಸೋತಿದ್ರೆ ಬಿಡ್ತಿದ್ರ? ರಾಜೀನಾಮೆ ತಗೋತಾ ಇರಲಿಲ್ವ ನೀವು? ನೀವು ಯಾಕೆ ಕೊಟ್ಟಿಲ್ಲ? ದಯವಿಟ್ಟು ರಾಜೀನಾಮೆ ಕೊಡಿ, ನೈತಿಕತೆ ಹೊತ್ತು ರಾಜೀನಾಮೆ ಕೊಡಿ, ಬಿಟ್ಕೊಡಿ. ಬೇರೆಯವ್ರಿಗೆ ಬಿಟ್ಕೊಡೋದ್ರಲ್ಲಿ ಆಗಲ್ಲ ಸ್ವಾಮಿ. ದಯವಿಟ್ಟು ಯಾಕೆ ನಿಮ್ಮ ಮನೆಯವ್ರು ಇಷ್ಟೊಂದು ಮಾಡ್ತಾ ಇದ್ದೀರಾ? ಬೇರೆ ಯಾರೂ ಮುಖ್ಯಮಂತ್ರಿ ಟವಲ್ ಹಾಕಲ್ಲ, ಬೇರೆ ಯಾರೂ ಹಾಕಲ್ಲ. ಯಡಿಯೂರಪ್ಪನವರೇ ಸೋಲಿಸಿದ್ದು, BJPಯವರೇ ನಿಖಿಲ್ ಸೋಲಿಸಿದ್ದು. ಇನ್ನಾದ್ರೂ ಅರ್ಥ ಮಾಡ್ಕೊಳ್ಳಿ. JDS ಕಾರ್ಯಕರ್ತರು ಸುಮ್ಮನೆ ಸಾವಿರ ಮೇಲೆ ಬೀಳ್ಬೇಡಿ, ಮತ್ತೆ ಹಾಳು ಮಾಡ್ಕತ್ತೀರಾ, ಮತ್ತೆ ಹಾಳು ಮಾಡ್ಕತ್ತೀರಾ. ಅದು ಲಾಸ್ ಆಗುತ್ತೆ ವಿನಃ, ನಿಮಗೆ ಲಾಸ್ ಆಗುತ್ತೆ ವಿನಃ ಸುಮ್ಮನೆ ಅಮಾಯಕ ಯಾರೋ ಒಂದಷ್ಟು ಜನ ಮುಸ್ಲಿಮರನ್ನ ಜಗಳ ಮಾಡೋದು, ಪಾಕಿಸ್ತಾನಿ ಅನ್ನೋದು, ಅವ್ರು ಹೊಡೆದ್ಬಿಡೋದು, ಮತ್ತೇನೋ ಬೈದ್ ಬಿಡೋದು, ರೇಗ್ಸೋದು, ಅದೆಲ್ಲ ಇನ್ನೂ ಸಂಘಿಗಳಿಗೆ, BJPಗೆ ಅನುಕೂಲ. ನೀವು ಒಬ್ಬೊಬ್ಬ ಮುಸ್ಲಿಮರು ಬೈಯೋದು, ಒಬ್ಬೊಬ್ಬ ಮುಸ್ಲಿಂ ಹೊಡೆಯಕ್ಕೆ ಹೋಗೋದು, ಮತ್ತೊಂದು ಮಾಡೋದು, ಅದು ಒಂದಿಷ್ಟು ಸಾವಿರ ಸಾವಿರ ಓಟಾಗಿ BJP ಗಟ್ಟಿಗೊಳ್ಳುತ್ತೆ, JDS ಸಡಿಲಗೊಳ್ಳುತ್ತೆ, JDS ನಿರ್ನಾಮ ಆಗುತ್ತೆ. ನೀವೇ ಕಾರಣರಾಗ್ತೀರಾ, ನಿಮ್ಮ ಕಾಲ ಮೇಲೆ ನೀವು ಕಲ್ಲೆ ತಾಕತ್ತೀರಾ. ಆ ಕೆಲಸ ಮಾಡಬೇಡಿ. ಈಗಲೂ BJPನ ಬಿಡಿ, ಬಿಟ್ಟಿಲ್ಲ ಅಂದರೆ ನಿಮ್ಮ ಸರ್ವ ನಾಶ ಮಾಡ್ತಾರೆ. JDS ಕಾರ್ಯಕರ್ತರು ಅರ್ಥ ಮಾಡ್ಕೊಳ್ಳಿ ಇದನ್ನ. ನಿಖಿಲ್ ಅವರ ರಾಜೀನಾಮೆ ಕೊಡಿ, ಬೇರೆಯವ್ರಿಗೆ ಕೊಡಿ, ಅರ್ಹತೆ ಇದ್ದವ್ರು ಇರ್ತಾರೆ. ಇನ್ನು ಎಷ್ಟು ದಿವಸ ಅಂತ ನಿಮ್ಗೆ ಇದು ಮಾಡೋಕ್ಕಾಗುತ್ತೆ? ಕೊಟ್ಟ ಆಮೇಲೆ ತಗೊಳ್ಳಿ, ನೀವು ಬೇಡ ಅನ್ನಲ್ಲ. ನೀವು ನಾಯಕ ಅಂತ ಪ್ರೂವ್ ಮಾಡಿ ಫಸ್ಟ್, ಅಲ್ಲಿ ಗಂಟ ಕೊಡಿ. ನಮಸ್ಕಾರ.